ಸ್ನೇಹಿತರೆ, ತಾಯಿ ವಿದ್ಯಾಚೌಡೇಶ್ವರಿ ಸನ್ನಿಧಾನಕ್ಕೆ ನಮ್ಮ travelling trekker ಚಾನೆಲ್ ನೋಡಿ ಬಹಳ ದೂರದಿಂದ ಬಂದಿದ್ದಾರೆ. ಒಬ್ರು ಬಿಹಾರದಿಂದ ಬಂದಿದ್ದಾರೆ, ಇನ್ನಿಬ್ರು ಹೈದರಾಬಾದಿಂದ ಬಂದಿದ್ದಾರೆ. ಬೇಸಿಕಲಿ ಅವ್ರು ಬಂದು ಮಧ್ಯಪ್ರದೇಶದಲ್ಲಿ ಇದ್ದಿದ್ದು. ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ. ಇಲ್ಲಿಗೆ ಬಂದು ಕಳಶಶಾಸ್ತ್ರ ಕೇಳಿದ್ವಿ. ತಾಯಿ ವಿದ್ಯಾಚೌಡೇಶ್ವರಿ ಬರೆದಂತ ಕಳಶಶಾಸ್ತ್ರ ಎಕ್ಸಾಕ್ಟ್ ಆಗಿತ್ತು, ನಮ್ಗೆಲ್ಲ ತುಂಬಾ ಅನುಕೂಲ ಆಯ್ತು ಅಂತ ಹೇಳಿ thanks ಹೇಳಿದ್ರು. ಸೊ ಅದಕ್ಕೆ ಅವ್ರನ್ನ ಮಾತಾಡ್ಸುವಂತ ಒಂದು ಸಣ್ಣ ಪ್ರಯತ್ನ. ಬನ್ನಿ, ನಮಸ್ತೆ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಯಾರು ಜಾಸ್ತಿ ಹೇಳ್ತಾನೆ ಇಲ್ವಲ್ಲ? ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓದ್ತೀವಿ ಅಷ್ಟೇ. ಸ್ವಾಮಿಗಳು ಪವಾಡ ಪುರುಷರು ಆ ಥರ ಏನಿಲ್ಲ, ನಾವು ನಿಮ್ಮ ಥರನೇ. ಆದರೆ ದೇವರ ಹತ್ರೊಳಗೆಲ್ಲ ಮಹತ್ವ ಇರುತ್ತೆ, ಅದು ಹಿಂದಿಂದ ಪಾರಂಪರ್ಯ ಆಗಿರ್ತದೆ, ಅದನ್ನು ಉಲ್ಲೇಖ ಮಾಡ್ತೀವಿ. ಅರ್ಥ ಆಯ್ತಾ ನಿಮಗೆ? ಶಾಸ್ತ್ರ ಏನು ಅರ್ಥ ಅನ್ನೋ ಥರ ಅನುಮಾನಗಳಿದ್ರೆ ಅದನ್ನು ನೇರವಾಗಿ ಕೇಳ್ಬೋದು, ನೇರವಾಗಿ ಉತ್ತರ ಕೊಡ್ತೀವಿ ನಾವು. ಅವಾಗಲೇ ಹೇಳಿದೀವಲ್ಲ, ಕನ್ನಡಿ ಮುಂದೆ ನಾವು ನಿಂತ್ಕೊಂಡ್ರೆ ಹೇಗಿರಬೇಕು, ಹಾಂ ಆ ಥರನೇ ಇರಬೇಕು ಎಲ್ಲ ವಿಚಾರದಲ್ಲೂ. ಪುಸ್ತಕ ಯಾವಾಗಲೂ ತೆರೆದಿಟ್ಟಿರಬೇಕು. ಏನಕ್ಕೆ? ಓದಲಿಕ್ಕೆ. ಮುಚ್ಚಿಟ್ಟಿದ್ರೆ ಶಾಸ್ತ್ರ ಹೇಳಕ್ಕೆ ಎರಡು ಸಾವಿರ ತಗೋತೀವಾ? ತಗೋತೀವ ತಗೊಳಲ್ಲ? ನಿಮಗೆ ಚೀಟಿ ಕೊಟ್ಟಿದ್ದೀವಾ? ಅದರೊಳಗೆ ಕೇಳಿದ್ದೀವಿ, ಇರೋರು ಕೊಡಿ, ದುಡ್ಡಿಲ್ಲ ಅಂದರೆ. ಈ ಮಠದ ಭಕ್ತರು ಎಷ್ಟು ನಿಷ್ಠಾವಂತರು ಅನ್ನೋದಕ್ಕೆ ಸಾಕ್ಷಿ ಏನು ಗೊತ್ತಾ? ಇವತ್ತು ಬರೇ ಇಬ್ಬರೇನೆ ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ ಫ್ರೀ ಟಿಕೆಟ್ ತಗೊಂಡಿರೋದು ಇಷ್ಟು ಚಂದಲ್ಲಿ. ಮಿಕ್ದವ್ರೆಲ್ಲರೂ ಎರಡು ಸಾವಿರ ಕಟ್ಟಿದ್ದಾರೆ.
जैसे ही हमने देवी का दर्शन किया और मेरे जीजा जी और मेरी ओन सिस्टर वो भी मिलाई वहाँ सब देखे सब हम लोग टोटली नॉर्थ में ही है, इधर का कुछ भी नहीं मालूम।
ನಾವುಗಳು ಕಂಪ್ಲೀಟ್ಲಿ ನಾರ್ತ್ ಸೈಡ್ ಅವರು. ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಮುಂಚೆನೇ ಬಂದು ಹೋಗಿದ್ರು. ಅವ್ರು ಮುಂಚೆ ಬಂದು ಹೋಗಿದ್ಮೇಲೆ ನಮಗೆ ತಿಳಿಸಿದ್ರು, ನೀವು ಕೂಡ ಹೋಗಿ, ತುಂಬ ಪಾಸಿಟಿವ್ ಎನರ್ಜಿ ಇದೆ ಅಂತ ಹೇಳಿ.
तो क्या है कि हम लोग को हमारी बहन ने और जीजा जी ने बताया इतना क्योंकि ये लोग दोनों जो है ऑलरेडी आ चुके आ चुके हैं, तो इन्होंने अनुभव किया।
ಆಮೇಲೆ ನಮಗೆ ನಿಮ್ಮ ಚಾನಲ್ ಲಿಂಕ್ಗಳನ್ನ ಯಾವ ರೀತಿ ನೋಡೋದು, ವೆಬ್ಸೈಟ್ಗೆ ಹೋಗಿ ಅಂತ ಹೇಳಿ ಹೇಳಿದ್ರು. ಅವರು ಹೇಳಿದ್ರು, travelling trekker ಚಾನಲ್ ನೋಡೇ ನಾವು ಹೋಗಿದ್ದು ಅಂತ ಹೇಳಿ.
तो इन्होंने जैसे ही अनुभव किया ये किया तो हमको लगा अरे हम क्यों ना जाए।
ಸೊ ಹಾಗಾಗಿ ನಾವು ನಿಮ್ಮ ಚಾನಲ್ನೆಲ್ಲ ಹುಡುಕಿ ಕೊನೆಗೆ ನೋಡಿ ಏನಕ್ಕೋಸ್ಕರ ನಾವು ಹೋಗಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿ ಬಂದ್ವಿ.
वो भी आपका चैनल जो है मैं ढूंढ रही थी, चैनल घुमाते घुमाते मेरी बहन और जीजा जी बताए एक वेबसाइट बोलती है इसमें जाओ सब तुमको पूरा डिटेल, तो वो पूरा मैं रिसर्च करी, अच्छा ये है क्या, ऐसा है क्या, ऐसा है क्या। तो हमारे फ्लैट्स में कई लोग जो है तो हिंदी बोलते हैं, तुम क्या देख रही क्या कर रही थी।
ನಮ್ಮ ಫ್ಲ್ಯಾಟ್ಗಳಲ್ಲಿರೋರು ಎಲ್ಲ ಹಿಂದಿಯವರೇನೆ. ಅವರು ಎಲ್ಲ ನೋಡ್ಬಿಟ್ಟು ಹೇಳ್ತಾ ಇದ್ರು, ನನಗೆ ಸ್ವಲ್ಪ ಅಲ್ಪ ಸ್ವಲ್ಪ ಕನ್ನಡ ಬರೋದ್ರಿಂದ ನಿನಗೆ ಇದೆಲ್ಲ ಗೊತ್ತೇ ಇಲ್ವಾ ಅಂತ.
मैं बोले अरे बाबा ये तो मैं लाइफ में मेरा भी सिक्सटी सेवन इयर्स हो रहा है, आज तक मैंने ऐसा कुछ भी देखा नहीं है।
ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಕೊನೆಗೆ ನನ್ನ ತಂಗಿ ಎಲ್ಲ ಡೀಟೇಲ್ಸ್ ಹೇಳಿ, ಹೋಗು ನಿನಗೂ ಕೂಡ ಅನುಭವ ಆಗತ್ತೆ ಅಂತ ಹೇಳಿ.
और वो लोग वही बोल रहे अरे तुम कन्नड़ा हो के तुम ये चीज नहीं देखी बोल सकते क्या।
ನಾನು ಅರವತ್ತೇಳು ವರ್ಷದಲ್ಲಿ ನಾನು ಯಾವತ್ತೂ ಈ ಥರ ಒಂದು ಅದ್ಭುತನ ನೋಡೇ ಇಲ್ಲ, ಈ ಥರ ದೇವಿ ಬರೆಯೋದನ್ನ.
फिर बाद में मेरी बहन ने जो है उन्होंने सब एक्सप्लेन किया, शोभा, मेरा नाम शोभा है, तो तुम जाओ तुमको खुद को एक्सपीरियंस होगा।
ಸೊ ಹಾಗಾಗಿ ಬಂದಿದ್ದೀನಿ ನಾನು.
और इतना कॉन्फिडेंस बढ़ा। मैं तो लास्ट वीक कभी आई थी, आफ्टर फिर मैं वो लिखे थे ना इनॉग्रेशन
पूजा
ನಾನು ಲಾಸ್ಟ್ ವೀಕ್ ಬಂದೆ.
पे लिखे थे, तो सब बता आपका काम सब हो जाएगा।
ಲಾಸ್ಟ್ ವೀಕ್ ಬಂದು ನಾನು ಶಾಸ್ತ್ರ ಕೂಡ ಕೇಳಿದೆ.
मैं उनसे बात करी, उनसे आपस में कम्युनिकेशन होना, तभी मेरे को लगा इतना मेरे में कॉन्फिडेंस आया कि सच्ची में यहाँ देवी है, ये देवी से कोई नहीं है, क्योंकि मेरी बहन का एक्सपीरियंस मुझे पता।
ನನಗೆ ಅವಾಗ ತುಂಬ ಕಾನ್ಫಿಡೆನ್ಸ್ ಬಂತು. ಅವರು ಹೇಳೋದು ನೋಡಿ ನಮ್ಮ ಮನಸ್ಸಲ್ಲಿ ಇದಿತ್ತು ಅದನ್ನೆಲ್ಲ ಎಕ್ಸಾಕ್ಟಾಗಿ ಹೇಳ್ತಾ ಹೋದರು. ನನಗೆ ಅವಾಗ ಅನ್ನಿಸ್ತು, ಇಲ್ಲಿ ನಿಜವಾಗ್ಲೂ ದೇವಿ ಇದ್ದಾಳೆ ಅಂತ ಹೇಳಿ. ನನ್ನ ತಂಗಿಗಾದಂಥ ಅನುಭವ ನನಗೂ ಕೂಡ ಆಯಿತು, ಬಹಳ ಖುಷಿ ಆಯಿತು.
हम लोग आए थे लास्ट टाइम आए थे जनवरी, वहाँ पर आके देखे हम लोग अपना मन की जो बात था उन्होंने बता दिया एग्जैक्टली।
ನಮ್ಮ ಭಾವ ಬಂದಿದ್ರು ಒಂದು ತಿಂಗಳ ಹಿಂದೆ. ಅವರು ಬಂದು ಶಾಸ್ತ್ರ ಕೇಳಿದಾಗ ಅವ್ರ ಮನಸ್ಸಲ್ಲಿ ಏನಿತ್ತು ಗುರುಗಳು ಅದನ್ನು ಎಕ್ಸಾಕ್ಟಾಗಿ ಹೇಳಿದ್ರು.
एग्जैक्टली बता दिए। और विद इन वन मंथ और फोर्टी फाइव डेज काम हो भी गया।
ನನಗಂತೂ ಬಹಳ ಆಶ್ಚರ್ಯ ಆಯಿತು. ಹಾಗೆ ನಮ್ಗೆ ಆಗಬೇಕಾದಂಥ ಕೆಲಸ ಕೇವಲ ಒಂದೇ ಒಂದು ತಿಂಗಳಲ್ಲಾಯಿತು.
बताया नहीं, बताया उस ड्यूरेशन में काम हो भी गया। We are surprise.
ಆಮೇಲೆ ನಾನು ಇವ್ರಿಗೆ ಹೇಳಿದ್ದು ಅಂತ ಹೇಳ್ತಾರೆ.
उन कुछ प्रॉब्लम था था मैं बताया कि भाई अच्छे से चलो बहुत अच्छा रहेगा, वहाँ कोई प्रॉब्लम्स नहीं रहेगा, जो देवी बताएगी अच्छा मन से जाओ, हंड्रेड परसेंट सक्सेस हो जाएगा कर। तो we came here as in good faith और सक्सेस हुआ हम लोग का, ऐसा बात नहीं हुआ।
Purpose we came here, uh, my second son's marriage.
Okay, ನೋಡಿ ಸ್ನೇಹಿತರೆ, ಅವರು ಹಾ ಹಾ
तो हम लोग हम लोग जो देखे कैसे हम लोग का आइडिया मिला, आपका टीवी में देखे, यूट्यूब देखे, टीवी के बाद आपसे हम लोग को डायरेक्शन मिल गया, कैसे कैसे जाना है, कहाँ कहाँ जाना है, पूरा इसके पिक्चर मालूम कर दिया। उससे हम लोग को बहुत बहुत हेल्प हो। तो मैं भी आया था, मेरी मिसेस भी आई थी, मेरे बच्चे भी आए थे,
ಫುಲ್ ಪೂರಾ ಫ್ಯಾಮಿಲಿ.
Uh,
पूरी फैमिली आया था। अभी हम लोग, मेरा ये थर्ड टाइम है, दो बार मैं आ चुका हूँ, एक बार इन लोग के साथ थर्ड फोर्थ टाइम है, और मैं दोस्तों को लेके आऊँगा।
ಓಕೆ ಓಕೆ ಸ್ನೇಹಿತರೆ ನೋಡಿ, ಅವರು ಚಾನೆಲ್ ಮಾಧ್ಯಮದಿಂದ ನೋಡ್ಕೊಂಡು ನನ್ನ ಚಾನೆಲ್ ನೋಡ್ಕೊಂಡು ಬಂದಿದ್ದಾರೆ.
yeah, yeah, we tell.
ಅವ್ರ ಫ್ಲಾಟ್ ಅಲ್ಲಿ ಯಾರೋ ಹೇಳಿದ್ರಂತಿಲ್ಲ, ನಾವು ಹೋಗಿದ್ವಿ, ತುಂಬಾ ಒಳ್ಳೇದಾಗಿದೆ. ಆಮೇಲೆ ಅವ್ರು ಬಂದಿದ್ದಾರೆ ಮೂರ್ ಮೂರ್ ಸಾರಿ ನಾಲ್ಕ್ ನಾಲ್ಕು ಸಾರಿ ಆಗಿ ಹೋಗಿದೆ ಬಂದಿರೋದು. ನನ್ಗೆ ಇದೇ ಫಸ್ಟ್ ಟೈಮ್ ಸಿಕ್ಕಿರೋದು. ಆ ಶಾಸ್ತ್ರದಲ್ಲಿ ಏನ್ ಬರ್ದಿತ್ತು, ನಾವು ಏನ್ ವಿಚಾರ ಇಟ್ಕೊಂಡ್ ಬಂದಿದ್ವಿ ಅದೇ ಬರ್ದಿದ್ದಾರೆ, ಎಕ್ಸಾಕ್ಟ್ ಆಗಿ ಬರ್ದಿದ್ದಾರೆ. ಸನ್ ಮ್ಯಾರೇಜ್, ಸೆಕೆಂಡ್ ಸನ್ ಮ್ಯಾರೇಜ್ಗೋಸ್ಕರ ಬಂದ್ವಿ, ಅದನ್ನು ಎಕ್ಸಾಕ್ಟ್ ಆಗಿ ಮೆನ್ಷನ್ ಆಗಿತ್ತು, ಫೆಬ್ರವರಿ ಅಷ್ಟೊತ್ತಿಗೆ ಆಗತ್ತೆ ಅಂತ ಹೇಳಿ. ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಅಂತ ಹೇಳಿ ಅವರು ಇನ್ ಡೀಟೇಲ್ ಆಗಿ ಹೇಳಿದ್ದಾರೆ. ಆಗ್ಲಿ, ತಾಯಿ ವಿದ್ಯಾಚೌಡೇಶ್ವರಿ ಆಶೀರ್ವಾದ ಸದಾ ಆ ಕುಟುಂಬದ ಮೇಲೆ, ಆ ಸಂಸಾರದ ಮೇಲೆ ಇರ್ಲಿ ಅಂತ ಹೇಳ್ತಾ ಸರ್ ಧನ್ಯವಾದ sir, thank you.
Yeah, so
Thank you very much.
whenever you come to Hyderabad,
Yeah,
ಇಲ್ಲಿಗೆ ಸಮಾಪ್ತಿ ಮಾಡಿ ಮುಂದೆ ಬರುವಂತ ಕಾಮನ ಹುಣ್ಣಿಮೆ, ಹೋಳಿ ಹಬ್ಬ ಇದೆ, ಹೌದಲ್ಲ? ಯಾವುದು ಮುಂದಿನ ಪೌರ್ಣಮಿ ಯಾವ ದಿನ ಬಿದ್ದಿದೆ? ಹಾ, ಹದಿಮೂರನೇ ತಾರೀಕು ಬಿದ್ದಿದೆ. ಆ ದಿನ ವಿದ್ಯಾಚೌಡೇಶ್ವರಿ ಮಠದಲ್ಲಿ ನಾವು ಸಂಕಲ್ಪ ಮಾಡಿದ್ದೇವೆ, ಒಂದು ಯಾಗವನ್ನು ಮಾಡಬೇಕು ಅಂತ, ಒಂದು ಯಾಗವನ್ನು ಮಾಡಬೇಕು ಅಂತ. ಆ ಯಾಗಕ್ಕೆ ತಾವೆಲ್ಲರೂ ಬಂದು ಯಾಗದ ಫಲಗಳನ್ನ, ಅದು ಫಲಯಾಗ ಅಂತ ಮಾಡ್ತೀವಿ. ಯಾವ ಯಾಗ? ಫಲಯಾಗ. ಹಣ್ಣುಗಳನ್ನೇ ಅಗ್ನಿಗೆ ಆಹುತಿಯಾಗಿ ಕೊಡೋದು. ಆ ಫಲಯಾಗಕ್ಕೆ ನಿಮ್ಮ ಕೈಲಾದಂಥ ಎಲ್ಲ ಥರದ ಫಲಗಳನ್ನು ತಂದು ಸಮರ್ಪಣೆ ಮಾಡಬಹುದು ಭಕ್ತರು. ಅದು ಸಂಕಲ್ಪ. ಭಾರತ ದೇಶ ವಿಶ್ವಗುರುವಾಗಲಿ, ಭಾರತ ದೇಶದಲ್ಲಿ ಬರುವಂಥ ಎಲ್ಲ ದುರಿತ ದೋಷಗಳನ್ನು ಶಮನ ಮಾಡುವಂಥ ಶಕ್ತಿಯನ್ನು ಎಲ್ಲರಿಗೂ ದಯಪಾಲಿಸುವಂಥ ತಾಯಿ ವಿದ್ಯಾಚೌಡೇಶ್ವರಿಯಲ್ಲಿ ಶಾರದಾ ಪರಮೇಶ್ವರಿಯಲ್ಲಿ ಕೇಳಿಕೊಂಡು, ಹದಿಮೂರನೇ ತಾರೀಕು ಯಾವ ತಿಂಗಳು? ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶುಭ. ಯಾವ.